ಗರ್ಭಕೋಶದ ಕ್ಯಾನ್ಸರ್ ಅಂತ ಎರಡು ವರ್ಷ ಆಯಿತು. ಬೇರೆ ಎಲ್ಲಾದ್ರೂ ತೋರಿಸಂಗೆ ತೋರಿಸಿಲ್ಲ ಅಂದ್ರೆ ನಾನು ಇದರಲ್ಲೇ ಇದಾಗ್ತೀನಿ ಅಂತೇಳಿ. ಸು ಊಟ ಮಾಡ್ತಾ ಇರಲಿಲ್ಲ, ಓಡಾಡೋಕ್ಕಾಗ್ತಾ ಇರಲಿಲ್ಲ. ಮೂರು ಕಿಟ್ ಆಯಿತು, ಇದು ನಾಲ್ಕನೇ ಕಿಟ್ಟು. ಇವಾಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ದಾರೆ. ನಮಸ್ತೆ ಮೇಡಮ್. ನಮ್ಮ ಚಿಕ್ಕಬಳ್ಳಾಪುರದಿಂದ ನರಸಿಂಹಮೂರ್ತಿ ಅಂತ ನಾವು. ನಮ್ಮ ತಾಯಿಯವ್ರಿಗೆ ನರಸಮ್ಮ ಅಂತ, ವಯಸ್ಸು ಅರವತ್ತೈದು ವರ್ಷ. ಆಮೇಲೆ ಬಿಳಿ ಹೊಟ್ಟೆ ಹೋಗ್ತಾಯಿತ್ತು. ನಾವು ಲೋಕಲಲ್ಲೇ ಅಲ್ಲೇ ಹಾಸ್ಪಿಟಲ್ ತೋರಿಸಿದ್ರೆ ಅಲ್ಲಿ ಅವ್ರು ರೆಫರ್ ಮಾಡಿದ್ರು. ಅಮ್ಮ ನಾನು ಇಲ್ಲಿ ರೇಡಿಯೇಷನ್ಗೆ ಮತ್ತೆ ಕೀಮಾಗ್ ಹೇಳ್ಬೇಕು ಅಂತ ಹೇಳಿದ್ರು. ಗರ್ಭಕೋಶದ ಕ್ಯಾನ್ಸರ್ ಅಂತ ಎರಡು ವರ್ಷ ಆಯ್ತು. ಅಲ್ಲಿ ಕರ್ಕೊಂಡು ಹೋದ್ರೆ ಅಲ್ಲ ಎಲ್ಲ ರೆಕಾರ್ಡ್ಸ್ ಎಲ್ಲ ರೆಡಿ ಮಾಡಿಸಿದ್ರೆ ಕೀಮಗೆ ಮತ್ತೆ ರೇಡಿಯೇಷನ್ಗೆ ಇದು ಮಾಡಿದ್ರು. ಮಾಡಿದ್ಮೇಲೆ ನಾನು ತಗೊಳಲ್ಲಪ್ಪ, ಬೇರೆ ಎಲ್ಲಾದ್ರೂ ತೋರಿಸಂಗೆ ತೋರಿಸಿಲ್ಲ ಅಂದ್ರೆ ನಾನು ಇದ್ರಲ್ಲೇ ಇದಾಗ್ತೀನಿ ಅಂತೇಳಿ. ಇದ್ರ ಮತ್ತೆ ನಾವು ಯೂಟ್ಯೂಬಲ್ಲಿ ಇದನ್ನ ಸರ್ಚ್ ಮಾಡಿದಾಗ ಪುನರ್ಜನ್ಮ ಹಾಸ್ಪಿಟಲ್ ಈ ತರ ಕ್ಯಾನ್ಸರ್ಗೆ ನೇರ ಸಾಕ್ಷಿ ಅಂತ ಗೊತ್ತಾಯ್ತು. ಬಂದು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ ಮೇಡಮ್ ಅವ್ರನ್ನ. ಇವಾಗ ಸ್ವಲ್ಪ ಪರವಾಗಿಲ್ಲ ಮೇಡಮ್. ಮೂರ್ ಕಿಟ್ ಆಯ್ತು, ಇದು ನಾಲ್ಕನೇ ಕಿಟ್ಟು. ಸ್ವಲ್ಪ ವೀಕ್ ಇದ್ರು, ಸ್ವಲ್ಪ ಅಮ್ಮಂಗೆ ಜಾಸ್ತಿ ಪ್ರಾಬ್ಲಮ್ ಆಗ್ತಾಯಿತ್ತು. ಊಟ ಮಾಡ್ತಾ ಇರ್ಲಿಲ್ಲ, ಓಡಾಡಕ್ ಆಗ್ತಾ ಇರ್ಲಿಲ್ಲ, ಎಲ್ಲ ಸುಸ್ತು, ಕಾಲು ಕೈಗಳೆಲ್ಲ ನೋವು. ಇವಾಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ದಾರೆ. ಪರವಾಗಿಲ್ಲ. ಈಗ ಬಂದ್ಮೇಲೆ ನಮ್ಮ ತಾಯಿಯವ್ರಿಗೆ ಸ್ವಲ್ಪ ಮಾಡ್ತಾರೆ, ಓಡಾಡ್ತಾರೆ, ಮಾತಾಡೋದು, ಸ್ವಲ್ಪ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿ ಮಾಡ್ಕೊಂಡು ಆರಾಮಾಗಿದ್ದಾರೆ. ಎಲ್ಲ ಅದೇ ಮಾಮೂಲಿ ಲೋಕಲ್ ಎಲ್ಲ ತೆರೆಸ್ಮೇಲೆ ಅವರು ಹೇಳಿದ್ರು ಈ ತರ ಕ್ಯಾನ್ಸರ್ ಇದೆ ಅಂತ. ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಕ್ಕೆ ಇದ್ವದೆಲ್ಲ ಇದ್ ಮಾಡಿದ್ರೆ ನಾವು ಎಮ್ಮ ಅಲ್ಲಿ ನಾನು ತೋರ್ಸ್ಕೊಳಲ್ಲ ಅಂತ ಹೇಳಿದ್ರು. ಆಮೇಲೆ ನಾವು ಯೂಟ್ಯೂಬ್ ಅಲ್ಲಿ ಯಾರೋ ಇನ್ ಫ್ರೆಂಡ್ಸ್ ಎಲ್ಲ ಈ ತರ ಪುನರ್ಜನ್ಮ ಹಾಸ್ಪಿಟ್ಲ್ ಇದೆ ಜಯನಗರದಲ್ಲಿ ಅಂತ ಹೇಳಿದ್ಮೇಲೆ ನಾವು ಇಲ್ಲಿಗೆ ಬಂದು ಮೇಡಮ್ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಅದೇ ಮೇಲಾಗಿ ಸೆವೆಂಟಿ ಫೈವ್ ಪರ್ಸೆಂಟ್ ಆಗಿದೆ, ಇನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಇದು ಇದೆ, ತಕೊಂಡ್ರೆ ಮೇಲಾಗುತ್ತೆ ಅಂತ ಮೇಡಮ್ ಅವ್ರು ಭರವಸೆ ಕೊಟ್ಟಿದ್ದಾರೆ. ಪೆಟ್ ಸ್ಕ್ಯಾನ್ಗೆ ಇದು ಮಾಡಿದ್ದಾರೆ. ಹಾ, ಖುಷಿ ಇದೆ ಮೇಡಮ್ ಅವರೇ. ದುಡ್ಡೆಲ್ಲ ಮುಖ್ಯ, ನಮ್ಮ ತಾಯಿ ಪ್ರಾಣ ಮುಖ್ಯ, ಚೆನ್ನಾಗಿದ್ದಾರೆ.